ಮೇಡಮ್, ನಾನು born in a silver spoon ಅಂತ. ನಾನು ಆಗರ್ಭ ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿದವನು. ಬಟ್ ನಮ್ಮ ತಂದೆಗಿದ್ದಂಥ ಭಾಳ ಕೆಟ್ಟ ಗುಣ ಅಂದರೆ ಭಾಳ ಒಳ್ಳೆತನ ಅಂತ. ಅಂದರೆ ಆ ಒಳ್ಳೆತನ ಏನು ಮಾಡ್ತು ಅಂದರೆ ನಮ್ಮ ಫ್ಯಾಮ್ಲಿನ ಫೈನಾನ್ಷಿಯಲ್ ಸ್ಟ್ರಗಲ್ಗೆ ಒಳಪಡ್ತು. ನಾನು ಯಾವುದನ್ನು ಬ್ಲೇಮ್ ಮಾಡಲ್ಲ ಮೇಡಮ್. ನಮ್ಮ ತಂದೆ ಒಳ್ಳೆತನ, ಪಾಪ ಅವ್ರ ಬಿಸ್ನೆಸ್ ಲಾಸ್ ಆದರು. ನನ್ನ ತಂದೆ ತಾಯಿ ಇಬ್ಬರು ಆತ್ಮಹತ್ಯೆ ಮಾಡ್ಕೊಂಡು ಈ ಪ್ರಪಂಚನ ಬಿಟ್ಟೋದ್ರು. ಆ ನೋವು ನನಗೆ ಇವತ್ತು ಕಾಡ್ತಿದೆ. ಈ ಪ್ರಪಂಚನ ಬಿಟ್ಟೋದ್ರು. I was in 12th ma'am. ನಾನು 12th science ಓದ್ತಿದ್ದೆ, ಡಾಕ್ಟ್ರ್ ಆಗಬೇಕು ಅಂದ್ಕೊಂಡಿದ್ದೆ. ಆವಾಗ ನಾನು ನಮ್ಮ ರಿಲೇಟಿವ್ಸ್ ಮನೆಯಲ್ಲಿ ಓದ್ತಿದ್ದೆ. ನಮ್ಮ ಅಣ್ಣ ಲಕ್ಷ್ಮೀಪತಿ ಅಂತ ಪೆರೇಸಂದ್ರ, ಅವ್ರು ನನ್ನನ್ನು ಓದಿಸ್ತಿದ್ರು. ಸಡನ್ನಾಗಿ ನಮ್ಮ ತಂದೆ ತಾಯಿ 4 ತಿಂಗಳು 12th exam ಇದ್ದಾಗ ಈ ಪ್ರಪಂಚನ ಬಿಟ್ಟೋದ್ರು. ನನಗೊಂದು ಬ್ಲ್ಯಾಂಕ್, ಏನು ಮಾಡ್ಬೇಕು ಗೊತ್ತಿಲ್ಲ. ಅದಾದಮೇಲೆ ಕೂತು ಓದೋಣ ಅಂದ್ಕೊಂಡೆ, ಆ ಶಕ್ತಿ ನನಗಿರಲಿಲ್ಲ. ಆರ್ಥಿಕವಾಗಿ ಕೋಚಿಂಗ್ ತೊಗೊಂಡು ಇಲ್ಲ, ನನ್ನ ಪೇಮೆಂಟ್ ಶೀಟಲ್ಲಿ ಹೋಗುವಷ್ಟು ಇಲ್ಲ, ಒಂದು ವರ್ಷ ಕೂತು ಓದೋಷ್ಟು ಆರ್ಥಿಕ ಸಹಾಯ ಇರಲಿಲ್ಲ. Then I thought ನಾನು ಫಸ್ಟ್ ಇಯರ್ ಡಿಗ್ರಿಯಲ್ಲೇ ಲೆಕ್ಚರರ್ ಆಗಿಬಿಟ್ಟೆ ಮೇಡಮ್. ಏನಾಯಿತು ಅಂದರೆ ನಾನು ಏನು ಮಾಡಬೇಕು ಗೊತ್ತಿಲ್ಲ ಅಂತ ಒಂದು, ನಾನು ಆವತ್ತಿಂದ ಸ್ವಲ್ಪ ಅದ್ಭುತವಾಗಿ ಮಾತನಾಡ್ತಿದ್ದೆ ಅನ್ನೋ ಒಂದು ಸ್ಕಿಲ್ ಇತ್ತು. ಒಂದು ಶಾಲೆಯಲ್ಲಿ 3,500ಕ್ಕೆ ಕೆಲ್ಸಕ್ಕೆ ಸೇರ್ಕೊಂಡ್ಬಿಟ್ಟೆ. ಅವಾಗ ಚಿಕ್ಕಬಳ್ಳಾಪುರದಲ್ಲಿ ಒಂದು ಕೋಚಿಂಗ್ ಸೆಂಟ್ರ್ ಓಪನ್ ಆಗಿತ್ತು. ಆವಾಗ ನಾನು ಬಯಾಲಜಿ ಬೆಳಗ್ಗೆ 2 ಅವರು, ಸಂಜೆ 2 ಅವರ್ ಪಾಠ ಮಾಡು ಅಂದರು. ನಾನು ಹೋಗಿ ಪಾಠ ಮಾಡಿದೆ, ವಿದ್ಯಾರ್ಥಿಗಳೆಲ್ಲ ನನ್ನ ಇಷ್ಟಪಟ್ಟರು, ನಾನು ಲೆಕ್ಚರರ್ ಆಗಿಬಿಟ್ಟೆ. ನಾನು ಮಾಸ್ಟರ್ ಡಿಗ್ರಿ ಮಾಡೋ ಅಷ್ಟೊತ್ತಿಗೆ 6 ಬ್ಯಾಚಿಗೆ ಪಾಠ ಮಾಡಿ ಚಿಕ್ಕಬಳ್ಳಾಪುರದಲ್ಲಿ ಒಂದು ರೆವಲ್ಯೂಷನ್ ಮಾಡಿದ್ದೆ. ಕೋಚಿಂಗ್ ಸೆಂಟರ್ ಹೇಗೆ ನಡೆಸಬೇಕು ಅಂತ 10-15 ವರ್ಷದಿಂದಲೇ ಚಿಕ್ಕಬಳ್ಳಾಪುರಕ್ಕೆ ನಾವು ಹೇಳ್ಕೊಟ್ಟವರು ಮೇಡಮ್ ನಮ್ಮ ಟೀಮು. ನಂತರ ಅದಾದಮೇಲೆ IAS ಮಾಡಬೇಕು ಅಂತ 4-5 ವರ್ಷ ಓದಿದೆ. ಅಲ್ಲೊಂದು ಅಪ್ಸ್ ಆ್ಯಂಡ್ ಡೌನ್ಸು, ಅಲ್ಲಿ ನೋವು, ಆಗಲೆಲ್ಲ ದುಡಿಯೋದು, ಸಂಜೆ ಒಂದು 4-5 ತಾಸು ಓದ್ತಿದ್ದೆ. ಒಂದು ಅಟೆಂಪ್ಟ್ ಪ್ರಿಲಿಮ್ಸ್ ಆಯಿತು, ಮೇನ್ಸ್, ಹೀಗೆಲ್ಲ ನಡೆದೋಯ್ತು. ಫೈನಲಿ ನಾನು ನನ್ನ 31ನೇ ವರ್ಷದಲ್ಲಿ ನಾರ್ತ್ ಇಂಡಿಯಾಲ್ಲಿ ಡೆಲ್ಲಿಯಲ್ಲೆಲ್ಲ ವರ್ಕ್ ಮಾಡಿ IAS ಕೊಟ್ಟು ಒಂದು ಅಭದ್ರತೆ ಕಾಡೋಕ್ಕೆ ಸ್ಟಾರ್ಟ್ ಆದಾಗ ಬೆಂಗಳೂರಿಗೆ ವಾಪಸ್ ಬಂದು IAS coaching centre ಮಾಡೋಣ ಅಂತ ಅಂದ್ಕೊಂಡೆ. ಮತ್ತು ಯಾಕೋ ಕಾಂಪಿಟೇಷನ್ ಜಾಸ್ತಿ ಇತ್ತು. ಇಲ್ಲಿ ಬಂದು ಕ್ಲಾಸ್ ಈ ಕೋಚಿಂಗ್ ಸೆಂಟರ್ ತೆಗೆದೆ. ಆವತ್ತು ನನ್ನ ಹತ್ರ ಪ್ರಾಯಶಃ ಒಂದು 60,000 ಇರ್ಬೋದು ಮ್ಯಾಮ್ ನಾನು ಕೋಚಿಂಗ್ ಸೆಂಟರ್ ಸ್ಟಾರ್ಟ್ ಮಾಡಿದಾಗ. ಅದು 60,000 ನನಗೆ ಸ್ವಲ್ಪ ಕ್ಲಾಸಸ್ ಮಾಡಿದ್ದೆ, ಆ ದುಡ್ಡಲ್ಲಿ ಸ್ಟಾರ್ಟ್ ಮಾಡಿದೆ. ಇನ್ಫ್ರಾಸ್ಟ್ರಕ್ಚರ್ ಇರಲಿಲ್ಲ, ಆದರೆ ಇನ್ಸೈಟ್ ಇತ್ತು. ದುಡ್ಡು ಇರಲಿಲ್ಲ, ಧೈರ್ಯ ಇತ್ತು. ಕರೆನ್ಸಿ ಇರಲಿಲ್ಲ, ಕಾನ್ಫಿಡೆನ್ಸ್ ಇತ್ತು. ಬೆಂಗಳೂರನ್ನೋ ಮಹಾನಗರದಲ್ಲಿ ಒಬ್ಬನೇ ನಿಂತಿದ್ದೆ, ಆದರೆ ಈ ಒಬ್ಬನೇ ಸಾವಿರಾರು ಜನ ನಡೆಸಬಲ್ಲ ಅನ್ನೋ ಧೈರ್ಯ ಇತ್ತು. ಇದೆಲ್ಲದರಿಂದ 60 ಜನನ ತಗೊಂಡು 48 ಸೀಟ್ ಹೊಡೆದ್ವಿ. That's an blockbuster hit. ಮತ್ತು 130ರಲ್ಲಿ 88 ಸೀಟ್ ಹೊಡೆದ್ವಿ, 240ಅಲ್ಲಿ 220 ಹೊಡೆದ್ವಿ. ಈ ವರ್ಷ we are going to create in history. ಇತಿಹಾಸದಲ್ಲಿ ನಮಗೆ ಅಷ್ಟೇ ಒಂದಷ್ಟು ಜಾಗ ಖಂಡಿತವಾಗೂ ನಾವೇ ಹುಡ್ಕೊಂಡಿದ್ದೀವಿ, ಇತಿಹಾಸದಲ್ಲಿ ನಾವು ಉಳಿತೀವಿ. ಇವತ್ತೊಂದು ಇನ್ನೊಂದು, ಇವರೆಲ್ಲರೂ ನಾನು ಟ್ರೈನ್ ಮಾಡ್ತಿರೋರೆಲ್ಲೂ ನಮ್ಮ ಕರ್ನಾಟಕದವರೇ ಮೇಡಮ್. ಒಂದು ವಿದ್ಯಾರ್ಥಿಗಳು ಪ್ರತಿಯೊಬ್ಬರು ಕರ್ನಾಟಕದವರೇ. ನಾನು ಡಿಕ್ಲೇರ್ ಮಾಡ್ತಿರೋ ಪ್ರತಿ ರಿಸಲ್ಟು ಕರ್ನಾಟಕದವ್ರದೇ. ಈ ಸಲ ದೇಶಕ್ಕೆ ಕರ್ನಾಟಕ ನಂಬರ್ 1 ಮಾಡಬೇಕು, ಕರ್ನಾಟಕಕ್ಕೆ ನಾವು ನಂಬರ್ 1 ಆಗಬೇಕು, ಅಷ್ಟೇ ನನ್ನ ಆಸೆ.
ದೇಶಕ್ಕೆ ಕರ್ನಾಟಕ ನಂಬರ್ 1 ಆಗಬೇಕು, ಕರ್ನಾಟಕಕ್ಕೆ ನಾವು ನಂಬರ್ 1 ಆಗಬೇಕು. ನಾವು ಕಷ್ಟದಿಂದ ಮೇಲ್ ಬಂದ್ವಿ, ನಾವೇನೋ ಸಾಧಿಸಿದ್ವಿ ಅಂದಿದ ತಕ್ಷಣ ಆ ಕಷ್ಟನ ಮರ್ತೋಗ್ತಾ ಇದ್ದಾರೆ ಎಲ್ಲರೂ. ಇವತ್ತು ನಾನು ನನ್ನ ಕಂಪ್ನಿಯಲ್ಲಿ ನಾನು 1.5 ಲಕ್ಷ ಸ್ಯಾಲ್ರಿ ತೊಗೊತೀನಿ ಮ್ಯಾಮ್. ಆ 1.5 ಲಕ್ಷನೇ ನನ್ನ ಜೀವನ. ಇನ್ನೊಂದು ರೂಪಾಯಿ ಕೂಡ ನಾನು ಎಕ್ಸ್ಟ್ರಾ ಮುಟ್ಟಲ್ಲ. ಆ್ಯಂಡ್ ನನಗೆ ಆ ಅಭದ್ರತೆ ಇಲ್ಲ ಮೇಡಮ್. ಮುಂದಿನ ವರ್ಷ ಏನಾಗುತ್ತೋ, ದುಡ್ಡೆತ್ತಿಟ್ಕೊಂಡ್ಬಿಡು, ನನಗಂತ ಅಭದ್ರತೆ ಇಲ್ಲ. ನನ್ನ ಕೆಪಾಸಿಟಿ ಮೇಲೆ ನನಗೆ ನಂಬಿಕೆ ಇದೆ. ಸೊ ಎಲ್ಲ ಮಕ್ಕಳಿಗೆ ಖರ್ಚು ಮಾಡಿಬಿಡ್ತೀನಿ. ನಾನು ಬೇರೆ ಇನ್ಸ್ಟಿಟ್ಯೂಷನ್ ಥರ ಒಂದು ವರ್ಷದಲ್ಲಿ ದುಡ್ಡು ಬಂದರೆ ಎತ್ತಿಟ್ಕೊಂಡ್ಬಿಡು, ನನಗಂಥವೆಲ್ಲ ಥಾಟ್ಸ್ ಇಲ್ಲ. ಅವ್ರು ಕೊಟ್ಟಿರೋ ದುಡ್ಡು ಅವ್ರು ಖರ್ಚು ಮಾಡ್ತಿದ್ದೀನಿ. ನೋಡಿ, ಅವ್ರು ಕೊಟ್ಟಿರೋ ದುಡ್ಡು ಅವ್ರು ಖರ್ಚು ಮಾಡಿದ್ರೇ ಜನ ಈ ರೀತಿ ಪ್ರೀತಿಸ್ತಾರಲ್ವ ಮೇಡಮ್. ಇನ್ನು ನಮ್ಮ ಪಾಕೆಟಿಂದ ಹಾಕಿ ಖರ್ಚು ಮಾಡಿದ್ರೆ ಇನ್ನೆಷ್ಟು ಪ್ರೀತಿಸ್ಬೋದು? ಸೊಸೈಟಿನ್ಗೆಲ್ಲಕ್ಕೇನಿಲ್ಲ ಮೇಡಮ್. ಈಗ ಅವ್ರು ಕೊಡ್ತಿರೋ ಫೀಸ್ನ ಅವ್ರು ಖರ್ಚು ಮಾಡಿಬಿಡ್ತಿದ್ದೀವಿ ಅಷ್ಟೇ. ಅದರಲ್ಲಿ ನಾನೊಂದು ಟೀಚರಾಗಿ ನಾನು 1.5 ಲಕ್ಷ ಸಂಬಳ ತೊಗೊತಿದ್ದೆ. I am not touching single penny from the organisation. ಅವ್ರಿಗೆ ನೀವು ನಂಬ್ತಿರಲ್ಲ ಮೇಡಮ್, ಮಧ್ಯಾಹ್ನ ಊಟಕ್ಕೆ ನಾವು ಒಂದು 15-16 ಐಟಮ್ಸ್ ಇಟ್ಟಿರ್ತೀವಿ. ಅವ್ರಿಗೆ ಏನು ಬೇಕೋ ಅದು ಮಾಡಿಸ್ತೀನಿ. ನಾವು ಅನ್ನ ಸಾರು ಕೊಟ್ಟರು ಅವ್ರು ತಿಂತಾರೆ. ಬಟ್ 16 ಐಟಮ್ ಅವಶ್ಯಕತೆ ಇಲ್ಲ ಅಂತಲ್ಲ. ಆ ಕಂಫರ್ಟ್ ಲೆವೆಲ್ ಬೆಳೆಸ್ಬೇಕು ಅವ್ರಿಗೆ, ಕಂಫರ್ಟ್ ಲೆವೆಲ್ ಬೆಳೆಸ್ಬೇಕು.
ಮನೇನೇ ಮರ್ತೋಗ್ಬಿಡ್ಬೇಕು
ಮರ್ತು ಬಿಟ್ಟೋಗಲ್ಲ ಮೇಡಮ್ ಇವ್ರನ್ನೆಲ್ಲ. ಇವ್ರನ್ನ ಕಳಿಸೋದೇ ನನಗೆ ದೊಡ್ಡ ಸಾಹಸ ಅಂತ. ಎಕ್ಸಾಮ್ ಮುಗಿದು ವಾರ ಆದರೂ ಭಾಳಷ್ಟು ಜನ ಉಳ್ಕೊಂಡ್ಬಿಡ್ತಾರೆ ಅಲ್ವಾ ಮೇಡಮ್. ಈಗ ತಂದೆ ತಾಯಿ ಇಬ್ಬರನ್ನೂ ನಮ್ಮಲ್ಲಿ ನೋಡ್ತಿರ್ತಾರೆ, ನಾವು ಆ ಜವಾಬ್ದಾರಿನೂ ನಿರ್ವಹಿಸ್ಬೇಕಲ್ಲ.
ಅಲ್ವಾ?
ಭವಿಷ್ಯದ ವೈದ್ಯರು ಮೇಡಮ್ ಇವರು, ಅಷ್ಟು ಸುಲಭ ಅಲ್ಲ. ಇವತ್ತು ವರ್ಷಕ್ಕೆ 200-200 ಜನ ಡಾಕ್ಟರ್ಸ್ನ ಮೇಡಮ್, ಒಂದು 5-10 ವರ್ಷ ಆದಮೇಲೆ ಕರ್ನಾಟಕದಲ್ಲಿ ಯಾರಿಗಾದ್ರೂ ಒಂದು ಮೆಡಿಕಲ್ ಎಮರ್ಜೆನ್ಸಿ ಆದರೆ ಯಾರು ಫೋನ್ ಮಾಡಿದ್ರೆ ಕೆಲಸ ಆಗುತ್ತೆ ಎಲ್ಲ ಗೊತ್ತಿಲ್ಲ. ನಾನೊಂದು ಫೋನ್ ಕಾಲಲ್ಲಿ ಕೆಲಸ ಆಗುತ್ತೆ. ನನಗೆ ಅವತ್ತು ಪವರ್ ಇರುತ್ತೆ, ನನ್ನ ದುಡ್ಡಿರುತ್ತೆ, ನಾನು ಮಾತಾಡ್ತಿಲ್ಲ. ನನ್ನ ಸ್ಟೂಡೆಂಟ್ಸ್ ನೆಟ್ವರ್ಕ್ ಹಂಗಿರುತ್ತೆ. ಇವತ್ತು ಒಂದೊಂದು ಕಾಲೇಜಲ್ಲಿ 30-40 ಜನ ಇದ್ದಾರೆ.
ಯಪ್ಪ,
ಇವತ್ತು ಯಾವುದಾದೊಂದು ಮಿನಿಸ್ಟರು ಅಥವಾ ಒಂದು ಹೈ ಪ್ರೊಫೈಲ್ ವ್ಯಕ್ತಿ ಫೋನ್ ಮಾಡೋದಕ್ಕೂ ನಾನು ಫೋನ್ ಮಾಡಿ ಇಂಥದಕ್ಕೆ ಸ್ಪಂದಿಸಿ ಅನ್ನೋದಕ್ಕೂ ಅರ್ಥ ಬೇರೆ ಇರುತ್ತೆ ಮೇಡಮ್. ಯಾಕೆಂದರೆ ಆ ಹುಡುಗರನ್ನ ನಾನು ತಿದ್ದಿರ್ತೀನಿ, ಬದುಕಿಗೆ ದಾರಿ ತೋರಿಸಿರ್ತೀನಿ, ಧೈರ್ಯ ತುಂಬಿರ್ತೀನಿ. ನಾನು ಹೇಳ್ತಾ ಇರ್ತೀನಿ, MBBS ಅಂದರೆ ಮಾ ಬಾಪ್ ಕಾ ಬಡಾ ಸಪ್ನಾ ಅಂತ, ಚೆನ್ನಾಗಿ ಓದಿ ಅಂತ.
MBBS long form.
ಒಂದು ರೆವಲ್ಯೂಷನ್ ಮಾಡಬೇಕು ಮೇಡಮ್, ಮಾಡಬೇಕು. ಈಗ ಏನಾಗ್ತಿದೆ, ಎಲ್ಲರೂ ಕಷ್ಟದಿಂದ ಬರ್ತಾರೆ, ಕಮರ್ಷಿಯಲ್ ಆಗಿ ಹೋಗ್ತಾರೆ. ಏನು ಪ್ರಯೋಜನ ಮೇಡಮ್? ಇನ್ನು ಎಲ್ಲಿ ಈಗ ಭಾಳಷ್ಟು ಜನ ಹೇಳ್ಬೋದು ಅವ್ರು ಎಷ್ಟು ಕಷ್ಟಪಟ್ಟು ಮೇಲೆ ಬಂದರು ಅಂತ. ಏನು ಮಾಡಿದ್ರು ಅಂತ ಮಾಡಿ. ಈಗ ಕಷ್ಟಪಟ್ಟು ಮೇಲೆ ಬಂದು ಸ್ವಾರ್ಥಿಗಳಾಗಿರೋದಕ್ಕೆ ತಾನೇ ಇವತ್ತು ಜನ್ರೇಷನ್ ಹಿಂಗೆ ಉಳಿದೋಗ್ತಾ ಇರೋದು. ನಾನು ಇವತ್ತು 18 ಜನ ಮಕ್ಕಳನ್ನ ಓದಿಸ್ತಾ ಇದ್ದೀನಿ. 18 ಜನ ಮಕ್ಕಳನ್ನ ಓದಿಸ್ತಾ ಇದ್ದೀನಿ. ಪ್ರತಿ ತಿಂಗಳು ಮೆಸ್ ಬಿಲ್ ನಾನೇ ಕಟ್ತೀನಿ ಅವ್ರಿಗೆ, MBBS ಓದೋರಿಗೆ. ಅವ್ರ ತಂದೆ ತಾಯಿ ನನ್ನ ಜರ್ನಿಯಲ್ಲಿ ಇದ್ದಾಗ, ಇನ್ the sense ನಮ್ಮ ಇನ್ಸ್ಟಿಟ್ಯೂಷನಲ್ಲಿ ಓದುವಾಗ ಅವ್ರ ತಂದೆ ತಾಯಿ ಯಾರೋ ಒಬ್ರು ತೀರೋದ್ರು, ಆ ಹುಡುಗರ ಜವಾಬ್ದಾರಿ ನಾನು ಹೆಗಲ ಮೇಲೆ ಹೊತ್ಕೊಂಡಿದ್ದೀನಿ, ಮಾಡ್ತಿದ್ದೀವಿ. ಒಂದು ಸರ್ಕಾರಿ ಶಾಲೆ ರಾಗಿಮಾಕಲಹಳ್ಳಿ ಅಂತ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಒಂದು ಸರ್ಕಾರಿ ಶಾಲೆಯನ್ನು ತಗೊಂಡು ಒಂದು CBSE school ರೇಂಜಲ್ಲಿ ರೆಡಿ ಮಾಡಿದ್ದೀನಿ. ಅದನ್ನು CBSE school ರೇಂಜಲ್ಲಿ ರೆಡಿ ಮಾಡಿದ್ದೀನಿ. ಯಾಕೆಂದರೆ ನನಗೆ ಆ ನೋವು ಗೊತ್ತು, ರೆಡಿ ಮಾಡ್ತಿದ್ದೀನಿ. ಇವತ್ತು ಅದನ್ನೆಲ್ಲ ನಾವು ಸೇವ್ ಮಾಡಿಡ್ಬೋದು ಮೇಡಮ್. ಸೇವ್ ಮಾಡಿಟ್ರೆ ನನ್ನ ಯಾರು ಕೇಳೋರು? ನಾನು ಹೇಳೋದು action should speaks louder than words ma'am. ನಾವೇನು ಮಾಡ್ತಿದ್ದೀವಿ ಅಂತ ಮಾತಾಡಬೇಕು.
ಜನ ನಿಯತ್ತಾಗಿ ನಮಸ್ಕಾರ ಹಾಕೋದು ಡಾಕ್ಟ್ರಿಗೆ, ದೇವ್ರಿಗೆ ಅಷ್ಟೇ ಮೇಡಮ್. ಅಲ್ಲಿ ಪ್ರಾಮಾಣಿಕತೆ ಇರುತ್ತೆ. ಬೇರೆ ಎಲ್ಲ ವಿಷಯಸಲ್ಲೂ ಹ್ಯಾಬಿಟ್ ಇರುತ್ತೆ. ಟೀಚರ್ನ ಗುಡ್ ಮಾರ್ನಿಂಗ್ ಸರ್ ಅಂತಾರೆ, ಅಲ್ಲಿ ಯಾವ ಟೀಚರ್ ಇದ್ರೂ ಗುಡ್ ಮಾರ್ನಿಂಗ್ ಅಂತಾರೆ. ಪ್ರೊಫೆಷನಲ್ ಬಾಸ್ಗೆ ಗುಡ್ ಮಾರ್ನಿಂಗ್ ಸರ್ ಅಂತಾರೆ, ಬಾಸ್ ಆಗಿರೋದು ಗುಡ್ ಮಾರ್ನಿಂಗ್ ಆಗ್ತಾರೆ. ಆದರೆ ಡಾಕ್ಟ್ರು ದೇವ್ರಿಗೆ ನಿಯತ್ತಾಗಿ ನಮಸ್ಕಾರ ಹಾಕ್ತಾರೆ, ತುಂಬ ಪ್ರಾಮಾಣಿಕತೆಯಿಂದ. ಅಂಥ ಪ್ರಾಮಾಣಿಕತೆಗೆ ಅರ್ಹರಿರೋ ಡಾಕ್ಟರ್ಸ್ನ ನಾವು ರೆಡಿ ಮಾಡ್ತಿದ್ದೀವಿ. ನಾವು ಅವ್ರಿಗೆ we should show that action. Ethics ತುಂಬ ಮುಖ್ಯ ಆಗುತ್ತೆ, ದುಡ್ಡೊಂದೇ ಮುಖ್ಯ ಆಗಲ್ಲ.